Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ Dragon fruits ಗಿಡ ಮನೆಯಲ್ಲಿ ಯಾವ ಥರ ಸುಲಭವಾಗಿ ನೀವು ಬೆಳಿಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಎಲ್ಲೂ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ ಕೊನೆಯವರೆಗೂ, ನಿಮಗೆ ಯಾವ ಥರ ಬೆಳೆಸ್ಬೋದು ಅಂತ ನಿಮಗೆ ಅರ್ಥ ಆಗುತ್ತೆ ನೋಡಿ.
ಫ್ರೆಂಡ್ಸ್, ಈ ಗಿಡನ ನಾನು ಹೇಳೋ ರೀತಿ ನೀವು ಮನೆಯಲ್ಲಿ ಬೆಳೆಸಿದ್ದಾದರೆ ಬೇಗ ನಿಮಗೆ ಹಣ್ಣು ಕೊಡುತ್ತೆ. ಈ ಗಿಡ ಬೆಳೆಯೋದು ತುಂಬ ಲೇಟು. ಈ ನಾನು ಹೇಳೋ ಥರ ನೀವು ಗಿಡ ಬೆಳೆಸಿದ್ದಾದರೆ ಬೇಗ ನಿಮಗೆ ಹಣ್ಣು ಕೊಡುತ್ತೆ ಇದು ಗಿಡ. ಇದೇ ಥರ ಬೆಳೆಸ್ಕೊಳ್ಳಿ, ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ. ಹಾಗೆ ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ thanks. ಹೊಸಬ್ರು ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮಗೆ ನಾನು ಹಾಕೋ ಹೊಸ ವೀಡಿಯೋಸು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಯೂಸ್ ಆಗೋ ವೀಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ನೋಡಿ, ಈ ಈ Dragon fruits ಗಿಡನ ನೀವು ಆನ್ಲೈನಲ್ಲೂ ಸಿಗುತ್ತೆ. ಅದು ನೀವು ಒಂದು ಗಿಡ ತೊಗೋಬೇಕಂದ್ರೆ ನಿಮಗೆ ಇನ್ನೂರು ಐವತ್ತು, ಇನ್ನೂರ ನಲ್ವತ್ತು, ನೂರ ಎಪ್ಪತ್ತು ಈ ಥರ ಅದ್ರದ್ದು ಪ್ರೈಸ್ ಇರುತ್ತೆ. ನೀವು ಮನೆಯಲ್ಲೇ ನೀವು ಗಿಡನ ಸುಲಭವಾಗಿ ಬೆಳೆಸ್ಕೋಬೋದು ಮತ್ತು ನೀವು ಸೇಲು ಮಾಡ್ಬೋದು ಗಿಡನ. ನೀವೇ ನೀವೇ ನಾಟಿ ಮಾಡಿಬಿಟ್ಟು ನೀವೇ ಸೇಲು ಮಾಡ್ಬೋದು. ನೋಡಿ, ಆನ್ಲೈನಲ್ಲಿ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಇದ್ರ ಪ್ರೈಸು. ನೋಡಿ ಎಷ್ಟೊಂದು ಕಾಸ್ಟ್ಲಿ ಇದೆ. ಇದನ್ನು ಯಾವ ಥರ ಬೆಳೆಸೋದು ಅಂತ ಬನ್ನಿ ನಿಮಗೆ ಹೇಳ್ತೀನಿ. ನೋಡಿ, ಇದು ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವ್ರು ಬೆಳೆಸಿದ್ರು Dragon fruits ಗಿಡನ. ನಾನು ಅದ್ರದ್ದೊಂದು ನೋಡಿ ಈ ಥರದ್ದೊಂದು ಭಾಗ ಕಟ್ ಮಾಡ್ಕೊಂಬಂದೆ. ನೋಡಿ, ನಾನು ಯಾವ ಥರ ಅದನ್ನು ಇವಾಗ ನಾಟಿ ಮಾಡೋಕ್ಕೆ ರೆಡಿ ಮಾಡ್ತೀನಿ ಅಂತ. ಫಸ್ಟು ನೋಡಿ, ಇಷ್ಟು ಅದಕ್ಕೆ ಕಟ್ ಮಾಡ್ಕೊಂಬಿಡ್ಬೇಕು. ಈ ಥರ ತುದಿ ಇರುತ್ತಲ್ವ, ಈ ಥರ ತುದಿನ ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಇದು ಮುಳ್ಳಿರುತ್ತೆ, ನೋಡಿಕೊಂಡು ನೀವು ಕಟ್ ಮಾಡುವಾಗ ನೋಡಿಕೊಂಡು ಹುಷಾರಾಗೆ ಕಟ್ ಮಾಡಿ. ಈ ಥರ ನೋಡಿ, ಅದು ಹಿಂದೆಗಡೆದು ನಾಟಿ ಮಾಡೋಕ್ಕೆ ಅದನ್ನು ಕಟ್ ಮಾಡಿಬಿಡ್ಬೇಕು. ಅದೊಂದು ಸ್ವಲ್ಪ ಅದು ಒಳಗಡೆ ಒಂದು ಗಟ್ಟಿ ಇರುತ್ತೆ, ಅದು ಅದು ಮೇಲ್ಗಡೆ ಅದ್ರದ್ದು ಎಲೆ ಕಟ್ ತೆಗೆದುಬಿಡಬೇಕು. ಎಲೆ ತೆಗೆದು ಅದು ಕಡ್ಡಿ ಥರ ಕಾಣಬೇಕು ಒಳಗಡೆ ನಾಟಿ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಆ ಥರ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ನೋಡಿ, ಇದು ಚಿಕ್ಕದೇ ಕಟ್ ಮಾಡ್ಕೋತಾ ಇದ್ದೀನಲ್ವ, ಅದನ್ನೂ ವೇಸ್ಟ್ ಮಾಡಲ್ಲ, ಅದನ್ನೂ ನಾಟಿ ಮಾಡ್ತೀನಿ. ಅಷ್ಟು ನಾಟಿ ಮಾಡಿದ್ರೂ ಸಾಕು ಬರುತ್ತೆ. ಈ ಕಡ್ಡಿ ಥರ ಬರಲಿ ಅಂತ ನೋಡಿ ಈ ಥರ ಅದರ ಎಲೆ ಎಲ್ಲ ಮ್ಯಾಗಿಂದು ತೆಗೆದುಬಿಡಬೇಕು. ತೆಗೆದು ಒಂದು ಸ್ವಲ್ಪ ಕಡ್ಡಿ ಥರ ಇರಬೇಕು. ಇದು ದೊಡ್ಡ ಸೈಜಲ್ಲೇ ನಾನು ಮಾಡ್ತಾಯಿದ್ದೀನಿ. ಆನ್ಲೈನಲ್ಲಿ ಕೊಡ್ತಾರಲ್ವ ದೊಡ್ಡ ಸೈಜು. ನೀವು ಆನ್ಲೈನಲ್ಲಿ ಬುಕ್ ಮಾಡಿದಾಗ ಗಿಡ ಯಾವ ಸೈಜ್ ಇರುತ್ತಂದರೆ ಈ ಸೈಜಲ್ಲಿ ನಾಟಿ ಮಾಡಿದ್ದಿರುತ್ತೆ. ನಾನು ಅದೇ ಸೈಜಲ್ಲೇ ನಿಮಗೆ ನಾಟಿ ಮಾಡಿ ತೋರಿಸ್ತೀನಿ. ಮುಂದೆಗಡೆ ಇಟ್ಟೆ ನೋಡಿ, ಅದು ಮೂರು ಮುಂದೆಗಡೆ ಕಟ್ ಮಾಡಿ ಇಟ್ಟೇನಲ್ವ ಚಿಕ್ಕ ಚಿಕ್ಕದು, ಅಷ್ಟು ನಾಟಿ ಮಾಡಿದ್ರೂ ಬರುತ್ತೆ ಗಿಡ.
ಬರಲ್ಲ ಅಂತೆಲ್ಲ. ನೋಡಿ, ನಾನು ಖಾಲಿಯಾಗಿರೋದು ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ಉರುಟ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮಣ್ಣು ಹಾಕಿಬಿಟ್ಟು ನೀವು ಅಷ್ಟೇ ಇದರಲ್ಲಿ ಮಣ್ಣು ಹಾಕಿ ಫಸ್ಟ್ ನಾಟಿ ಮಾಡಿ. ಯಾವುದೇ ಗಿಡ ನೀವು ಫಸ್ಟ್ ನಾಟಿ ಮಾಡಬೇಕು ಅಂದರೆ ದೊಡ್ಡ ಕವರಲ್ಲಾಗಲಿ ದೊಡ್ಡ ಪಾಟಲ್ಲೆಲ್ಲ ಆಗಲಿ ಹಾಕಿ ನೀವು ನಾಟಿ ಮಾಡಬಾರ್ದು. ಚಿಕ್ಕದಲ್ಲಿ ನೀವು ನಾಟಿ ಮಾಡಿಬಿಟ್ಟು ಅದು ಬೇರು ಬಂದಮೇಲೆ ದೊಡ್ಡದ್ರಲ್ಲಿ ಶಿಫ್ಟ್ ಮಾಡಬೇಕು. ನೋಡಿ, ಇವಾಗ ನಾನು ಎಲ್ಲದರಲ್ಲೂ ಮಣ್ಣು ತುಂಬಿಟ್ಕೊಂಡಿದ್ದೀನಿ. ಈ ಥರ ಮಣ್ಣು ತುಂಬಿಟ್ಕೊಳ್ಳಿ. ಇವಾಗ ಅದು ಕಡ್ಡಿ ಇರುತ್ತಲ್ವ, ಕಡ್ಡಿ ಫುಲ್ ಅದರಲ್ಲಿ ಹೋಗೋ ಥರ ಅದರಲ್ಲಿ ನಾಟಿ ಮಾಡಿಬಿಡಿ. ನೋಡಿ, ಅದರಲ್ಲಿ ಅದನ್ನು ಹಾಕಿ ಫುಲ್ ಒಂದು ಸ್ವಲ್ಪ ಫ್ರೆಶ್ ಮಾಡಿ ಮಣ್ಣನ್ನು, ಅದು ಗಟ್ಟಿ ಅದಕ್ಕೆಲ್ಲ ಗಟ್ಟಿ ಕೂರಂಗೆ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಫುಲ್ ವಾಶ್ ಎಲ್ಲನೂ ನೀವು ಅದನ್ನು ಇದೇ ಥರ ಮಾಡಿ. ಇದರಲ್ಲಿ ನೀವು ಮೂರು ಮಾಡ್ಕೋಬೋದು, ಮೂರು ಗಿಡ ಮಾಡ್ಬೋದು. ನಾನು ಒಂದೊಂದೇ ಮಾಡ್ತಾಯಿದ್ದೀನಿ ಇಷ್ಟು ದೊಡ್ಡದಾಗಿ. ನೀವು ಬೇಕಂದರೆ ನೀವು ಈ ಥರದಲ್ಲಿ ಚಿಕ್ಕ ನಿಮ್ಮ ಚಿಕ್ಕದು ಒಂದೂವರೆ ಇಂಚು ಇಲ್ಲ ಎರಡು ಇಂಚು ಅಷ್ಟಾದ್ರೂ ಕಟ್ ಮಾಡಿಕೊಂಡ್ರೆ ಸಾಕು. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಈ ವಿಡಿಯೋಗೆ ಅಂತ ನಾನು ಇಷ್ಟು ದೊಡ್ಡದು ಮಾಡ್ತಾಯಿದ್ದೀನಿ. ನಿಮಗೆ ಚಿಕ್ಕದ್ರಲ್ಲೂ ನಿಮಗೆ ನಾಟಿ ಮಾಡಿ ತೋರಿಸ್ತೀನಿ, ಅದರಲ್ಲೂ ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಚಿಕ್ಕದ್ರಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದನ್ನು ನೀವು ಇದೇ ಥರ ಮಾಡ್ಕೊಳ್ಳಿ. ಚಿಕ್ಕದು ನೀವು ಇಷ್ಟೊಂದು ತಂದು ನಾಟಿ ನೋಡಿ, ಈ ಥರ ಚಿಕ್ಕದು ಇದರಲ್ಲಿ ಅದು ಸೇಮ್ ಅದೇ ಥರನೇ ನೋಡಿ ಅದರಲ್ಲೂ ಬರುತ್ತೆ.
ಅದಕ್ಕೆ ಜಾಸ್ತಿ ನಾನು ಇದನ್ನು ನಾಟಿ ಮಾಡ್ತಾ ಇರೋದು ನೋಡಿ. ಇವಾಗ ಚಿಕ್ಕದೊಂದು ನಾಟಿ ಮಾಡಿದೆ ನೋಡಿ, ಅಷ್ಟಿದ್ರೆ ಸಾಕು.
ನಾನು ಇಷ್ಟೊಂದು ಮಾಡ್ತಾ ಇದ್ದೀನಲ್ವ, ನಾನು ಸೇಲ್ ಮಾಡ್ತೀನಿ, ಅದಕ್ಕೆ ನಾನು ಇಷ್ಟೊಂದು ಜಾಸ್ತಿ ಮಾಡ್ತಾ ಇದ್ದೀನಿ.
ಅಷ್ಟು ಆ ಸೈಜಲ್ಲಾದರೂ ನೀವು ಇವನ್ನ ಕಟ್ ಮಾಡಿಕೊಂಡು ನೀವು ನಾಟಿ ಮಾಡಿದ್ರೂ ಬರುತ್ತೆ, ಬರಲ್ಲ ಅಂತೇನಲ್ಲ. ನೋಡಿ, ಸ್ವಲ್ಪ ನೀರು ಹಾಕ್ಬಿಡಿ. ಆಮೇಲೆ ಆಮೇಲೆ ನೀರು ಹಾಕ್ಬಿಟ್ಟು ಇದನ್ನು ಒಂದೇ ಕಡೆ ಎಲ್ಲ ಒಟ್ಟೊಟ್ಟಿಗೆ ಇಡಬೇಕು. ಇದನ್ನು ಬೇರೆ ಬೇರೆ ಮಾಡಿ ಇದನ್ನು ಇಡಬೇಡಿ, ಎಲ್ಲ ಒಟ್ಟೊಟ್ಟಿಗೆ ಒಂದೇ ಕಡೆ ಇಡಿ. ನೀರು ಹಾಕಿ ಎರಡು ದಿವ್ಸಕ್ಕೊಂದ್ಸತಿ ಇಲ್ಲ ವಾರದಲ್ಲಿ ಎರಡು ಸತಿ. ಇದಕ್ಕೆ ನೀರೇನು ಜಾಸ್ತಿ ಬೇಕಾಗಲ್ಲ, ಇದಕ್ಕೆ ನೀರು ಬೇಕೇ ಬೇಕು. ನೀರಿಲ್ಲ ಅಂದರೆ ಒಣಗುತ್ತೆ ಅಂತ ಏನಿಲ್ಲ, ನೀರೇನು ಜಾಸ್ತಿ ಬೇಕಾಗಲ್ಲ. ಇದು ಬೆಳೆವರೆಗೂ ನೀರು ಬೇಕಾಗುತ್ತೆ. ನೋಡಿ, ಕೆಳಗಡೆ ಒಂದು ಹೋಲ್ ಮಾಡ್ಕೊಳ್ಳಿ. ಜಾಸ್ತಿ ನೀರಿದ್ದರೆ ಇದು ಕೊಳ್ತೋಗ್ಬಿಡುತ್ತೆ ಗಿಡ, ಅದಕ್ಕೋಸ್ಕರ ನೀರು ಇದು ಜಾಸ್ತಿ ತಗೊಳ್ಳಲ್ಲ. ನೋಡಿ, ಒಂದೇ ಕಡೆ ಈ ಥರ ಒಂದೇ ಕಡೆ ಇಟ್ಬಿಡಿ. ನಾನು ಈ ಥರ ಒಂದೇ ಕಡೆ ಟೆರೆಸ್ ಮೇಲೆ ಒಂದು ಡಬ್ಬದ ಮೇಲೆ ಇಟ್ಟಿದ್ದೆ. ಇವಾಗ ತೆಗೆದ್ಬಿಟ್ಟು ಬಾಲ್ಕನಿಯಲ್ಲಿ ಇಟ್ಟೆ, ಯಾಕಂದರೆ ಅಲ್ಲಿ ಓಡಾಡೋಕ್ಕಾಗಲ್ಲ ಅಂತ. ನೋಡಿ, ಈ ನೋಡಿ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ. ಈ ಕಡೆ ಈ ಸೈಡ್ಗೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಈ ಸೈಡ್ಗೆ ಒಂದೇ ಕಡೆ ಚಿಗುರು ಬರ್ತಾ ಇದೆ. ಈ ಗಿಡ ನೋಡಿ ಪಕ್ಕದ್ದಿದೆ ನೋಡಿ, ಪಕ್ಕದ್ದು ನಾನು ತೋರಿಸ್ತಾ ಇದ್ದೀನಿ ಎರೋ ಮಾರ್ಕಲ್ಲಿ. ನೋಡಿ, ಚಿಕ್ಕದಾಗಿ ಹೆಂಗೆ ಚಿಗುರು ಬರ್ತಾ ಇದೆ ನೋಡಿ, ಎರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಚಿಕ್ಕದಾಗಿ ಚಿಗುರು ಬರ್ತಾ ಇದೆ. ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತದೋ ಇಲ್ಲೋ ನನಗೆ ಗೊತ್ತಿಲ್ಲ. ನೋಡಿ, ಈ ಥರ ಇವಾಗ ಅದು ನನಗೆ ಕಾಣಿಸ್ತಾ ಇದೆ, ಅದು ವಿಡಿಯೋದಾಗ ನಿಮಗೆ ಅರ್ಥ ಆಗ್ತಾ ಇಲ್ಲ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇದು. ನೋಡಿ, ಅದು ಅದು ಡ್ರ್ಯಾಗನ್ ಫ್ರೂಟ್ಸ್ದು ಕಡ್ಡಿ ಬಿಟ್ಬಿಟ್ಟು
ಬೇರೆ ಕಸದ ಕಡ್ಡಿ ಎಲ್ಲ ಬಂದಿದೆ ನೋಡಿ. ಅಲ್ಲಿ ಚಿಕ್ಕದು ಎಷ್ಟು ಚೆನ್ನಾಗಿ ತುಳಸಿ ತುಳಸಿ ಎಲ್ಲ ಬಂದಿದೆ ನೋಡಿ. ತುಳಸಿ ಮತ್ತು ಗಣಿಕೆ ಸೊಪ್ಪಿನ ಗಿಡ ಎಲ್ಲ ಬಂದೈತೆ ನೋಡಿ. ಅದು ಎಲ್ಲ ಒಣಗಿ ಹೋಗೈತೆ. ನಾನು ಎರಡು ದಿವ್ಸಕ್ಕೊಂದ್ಸತಿ ನೀರು ಹಾಕಿದರೂ ಪರವಾಗಿಲ್ಲ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ಅದು ನೀರು ಜಾಸ್ತಿ ಬೇಕಾಗುತ್ತೆ ಆ ಗಿಡಕ್ಕೆ, ಅದೆಲ್ಲ ಒಣಗಿ ಹೋಗೈತೆ ನೋಡಿ. ಇದು ಈ ಗಿಡ ಒಣಗಿಲ್ಲ, ಆದರೆ ಮಾತ್ರ ಇದು ಮೂರು ತಿಂಗಳು ಹಾಕಿ ಆದಮೇಲೆ, ನಾವು ನಾಟಿ ಮಾಡಿ ಆದಮೇಲೆ ಮೂರು ತಿಂಗಳಿಗೆ ಇದು ಚಿಗುರು ಹೊಡೆಯುತ್ತೆ. ಒಂದೊಂದು ಗಿಡ ಎರಡು ತಿಂಗಳಿಗೇನು ಚಿಗುರು ಹೊಡೆಯುತ್ತೆ. ಇದರಲ್ಲಿ ನೋಡಿ ಇಷ್ಟು ಚಿಕ್ಕದು ಹಾಕಿ ನೋಡಿ, ಇದು ಚಿಕ್ಕದು, ಅದು ಒಣಗಿ ಹೋಗಿಲ್ಲ ನೋಡಿ. ಇದು ಸೊಪ್ಪು ನೋಡಿ, ಇದು ಸೊಪ್ಪಿಗೆಲ್ಲ ಯೂಸ್ ಮಾಡ್ತಾರೆ ಅದು ನೋಡಿ. ಒಂದೊಂದು ಕಡ್ಡಿ ಎಲ್ಲ ಒಣಗಿ ಹೋಗುತ್ತೆ. ಅದು ಒಣಗಿರೋದೆಲ್ಲ ನಾನು ಅದು ಕಸದ ಕಡ್ಡಿ, ಅದು ಎಲ್ಲ ಕಸದ ಗಿಡ ಎಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಕಿತ್ಬಿಡ್ತೀನಿ ನೋಡಿ. ಚಿಕ್ಕದಿದೆ ಅದು, ಚಿಕ್ಕದ್ರಲ್ಲೂ ಚಿಗುರು ಬಡ ಬರುತ್ತೆ, ನಿಮಗೆ ತೋರಿಸ್ತೀನಿ. ಚಿಕ್ಕದಲ್ಲೂ ಚಿಗುರು ಬರುತ್ತೆ ಅದು. ನಾನು ಅದಕ್ಕೆ ಅದು ಚಿಕ್ಕದು ಹಾಕಿದೆ. ಇದರಲ್ಲೂ ಈ ದೊಡ್ಡದು ಗಿಡ ನಾನು ಹಾಕಿದ್ನಲ್ವ ಕಟ್ ಮಾಡಿ, ಅದರಲ್ಲೂ ಮೂರು ಮೂರು ಪೀಸ್ ಮಾಡಿ ಹಾಕಿದ್ರೂ ಚಿಗುರು ಬರುತ್ತೆ. ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಥರ ಮಾಡಿದೆ. ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಂಡಾದ್ರೂ ಹಾಕ್ಬೋದು. ಇಷ್ಟು ದೊಡ್ಡ ಕಡ್ಡಿನೇ ನೀವು ತಂದುಬಿಟ್ಟು ಹಾಕಬೇಕು ಅಂತೇನಿಲ್ಲ. ಚಿಕ್ಕದಾಗಿ ಎರಡು ಇಂಚಷ್ಟು ನೀವು ಕಟ್ ಮಾಡ್ಕೊಂಡು ತಂದುಬಿಟ್ಟು ಹಾಕಿ ಅದನ್ನು ಬೆಳೆಸ್ಕೊಂಡು ಅದರಿಂದ ಮತ್ತೆ ನೀವು ತಿರ್ಗಾ ನಾಟಿ ಮಾಡ್ಬೋದು ನೋಡಿ. ಅದು ಚಿಕ್ಕದಿತ್ತಲ್ವ ನಿಮಗೆ, ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ಇವಾಗ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಅದು ಎಷ್ಟು ದೊಡ್ಡದಾಗಿದೆ ನೋಡಿ. ಚಿಕ್ಕದು ಆವಾಗಲೇ ಚಿಗುರು ಹೊಡಿತಾ ಇತ್ತಲ್ವ ಅದು ನೋಡಿ. ಇದು ನೋಡಿ ಇದೆಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲಿ ಮುಳ್ಳಿದೆ ಮಾತ್ರ, ಮುಳ್ಳು ಸಖತ್ ಮುಳ್ಳಿದೆ.
ಈ ನೀವು ಈ ಗಿಡ ಬೆಳೆಸಬೇಕು ಅಂದರೆ ಇದಕ್ಕೆ ಬಿಸಿಲು ಬೇಕು.
ಇದು
ಇದಕ್ಕೆ ಮೇಂಟೆನೆನ್ಸು ಏನು ಜಾಸ್ತಿ ಬೇಕಾಗಲ್ಲ, ಬಿಸಿಲು ಮಾತ್ರ ಬೇಕು. ನೀವು ನೀರು ಜಾಸ್ತಿ ಒಂದು ವಾರದಲ್ಲಿ ಎರಡು ಸತಿ ಮೂರು ಸತಿ ನೀರು ಹಾಕಿದರೆ ಸಾಕು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮುಳ್ಳು ಮಾತ್ರ ಸಖತ್ ಮುಳ್ಳಿದೆ, ಕೈಗೆಲ್ಲ ಚುಚ್ಚುತ್ತೆ. ಚುಚ್ಚಿದ್ರೂ ಇದು ಕೈಯಲ್ಲಿ ಕಾಣಿಸೋದಿಲ್ಲ, ಅಷ್ಟು ವೈಟ್ ಕಲರ್ ಮುಳ್ಳಿರುತ್ತೆ ನೋಡಿ. ಯಾವ ಥರ ಚಿಗುರು ಬರ್ತಾ ಇದೆ ನೋಡಿ ಅದು. ನೋಡಿ ಇಲ್ಲಿ ಮೇಲ್ಗಡೆ ನಿಮಗೆ ಕಾಣಿಸುತ್ತೆ, ಇಲ್ಲಿ ನೋಡಿ ಚಿಗುರು ಯಾವ ಥರ ಕಾಣಿಸುತ್ತೆ, ಇದೇ ಥರ ಅದು ಚಿಗುರು ಬರುತ್ತೆ ನೋಡಿ. ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ? ನೋಡಿ ಮುಳ್ಳು ಹೆಂಗೆ ಕಾಣಿಸುತ್ತೆ ಅದರಲ್ಲಿ. ತುಂಬ ಚೆನ್ನಾಗಿದೆ, ಎಲ್ಲದರಲ್ಲೂ ಬರುತ್ತೆ. ನಾನು ಹಾಕಿದ್ರಲ್ಲಿ ಎಲ್ಲದರಲ್ಲೂ ಬರುತ್ತೆ, ಒಂದೆರಡರಲ್ಲಿ ಮಿಸ್ ಆಗುತ್ತೆ ನೋಡಿ. ಚಿಕ್ಕದಲ್ಲಿ ತೋರಿಸ್ತೀನಿ ನಿಮಗೆ ಅಂದಲ್ಲ ನೋಡಿ, ಸೈಡ್ಗೆ ಹೆಂಗೆ ಕಾಣಿಸುತ್ತೆ ನೋಡಿ. ಆ ಏರೋ ಮಾರ್ಕ್ ಇದೆ ಅಲ್ವಾ, ಆ ಏರೋ ಮಾರ್ಕಲ್ಲಿ ನಿಮಗೆ ಕಾಣಿಸುತ್ತೆ ನೋಡಿ. ನೋಡಿದೆ ನಾನು ತೋರಿಸ್ತಾ ಇದ್ದೆ ನೋಡಿ, ಅಲ್ಲಿ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಅದು ಚಿಕ್ಕದ್ರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ದೊಡ್ಡದ್ರಲ್ಲೇ ಇನ್ನೂ ಬೇಗ ಬಿಟ್ಟಿಲ್ಲ, ಅದರಲ್ಲಿ ಬೇಗ ಬಿಟ್ಟೈತೆ ನೋಡಿ ಚಿಕ್ಕದ್ರಲ್ಲೇ. ನೀವು ಹಾಕೋದಾದರೆ ಚಿಕ್ಕದ್ರಲ್ಲೇ ಹಾಕ್ಕೊಳ್ಳಿ, ಒಂದೊಂದರಲ್ಲಿ ಬೇಗ ಬರುತ್ತೆ, ಒಂದೊಂದರಲ್ಲಿ ಬೇಗ ಬರಲ್ಲ. ಹಣ್ಣು ಅಷ್ಟೇ, ಇದು ಹಣ್ಣು ಬೇಗ ಬಿಡಲ್ಲ ನೋಡಿ. ನೀವು ಈ ಥರ ಹಾಕ್ಕೊಳ್ಳಿ. ಇದು ಸ್ಕಿನ್ನಿಗೆ ಮತ್ತು ಎಲ್ಲ ಕಾಯಿಲೆಗೂ ಒಳ್ಳೆಯದು ನೋಡಿ. ಇದು ಗಣಿಕೆ ಸೊಪ್ಪಿನ ಗಿಡ ಆಗಲಿ ದೊಡ್ಡದಾಗಿ ಕಾಯೆಲ್ಲ ಬಿಡ್ತಾ ಇದೆ ಗಣಿಕೆದು ನೋಡಿ. ಇದಕ್ಕೆ ಕಾಕಿ ಹಣ್ಣಿನ ಗಿಡನೂ ಅಂತಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಆ ಹಾಲಿನ ಪ್ಯಾಕೆಟ್ ಕವರಲ್ಲೇ ನೋಡಿ ನೀವು ಹಾಕೋಬೋದು ಗಣಿಕೆ ಸೊಪ್ಪನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ ನೋಡಿ. ಅದು ಅದು ಹಣ್ಣಾಗುತ್ತೆ, ತು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ.
ಇದೇ ಇನ್ನೂ ಚಿಗುರು ಹೊಡೆದಿಲ್ಲ, ಆಲ್ರೆಡಿ ಅದು ಗಣಕೆ ಸೊಪ್ಪಿಂದು ಇದಾಗಿದೆ ನೋಡಿ. ಇದರಲ್ಲೂ ಬಂದೈತೆ, ಎಲ್ಲದರಲ್ಲೂ ಬರುತ್ತೆ. ಆ ಆಮೇಲೆ ಇದು ದೊಡ್ಡದಾದ್ಮೇಲೆ ಇದೆಲ್ಲ ಚಿಗುರು ಹೊಡೆದ್ಮೇಲೆ ನಾನು ಬೇರೆ ಕವರ್ಗೆ ನಾನು ಶಿಫ್ಟ್ ಮಾಡ್ತೀನಿ. ಒಂದು ಸ್ವಲ್ಪ ದಪ್ಪ ಸೈಜ್ ಇರೋ ಕವರ್ಗೆ, ಎಣ್ಣೆ ಪ್ಯಾಕೆಟ್ ಕವರ್ ದೊಡ್ಡದಿರುತ್ತಲ್ವ ಅದಕ್ಕಾಗಲಿ, ಇಲ್ಲ ಅಂದರೆ ನರ್ಸರಿಯಿಂದ ತೊಗೊಂಬರ್ ತೊಗೊಂಬಂದಾದರೂ ನಾನು ಅದನ್ನು ಶಿಫ್ಟ್ ಮಾಡ್ತೀನಿ. ನೀವು ಅಷ್ಟೇ ಈ ಹಾಲಿನ ಪ್ಯಾಕೆಟ್ ಕವರಿಂದ ತೆಗೆದು ಎಣ್ಣೆ ಪ್ಯಾಕೆಟ್ ಕವರದು ಒಂದು ಸ್ವಲ್ಪ ದೊಡ್ಡ ಸೈಜ್ ಇರುತ್ತಲ್ವ, ಒಂದು ಲೀಟ್ರ್ ಕವರು, ಆ ಒಂದು ಲೀಟ್ರ್ ಕವರಲ್ಲಿ ನೀವು ಮಣ್ಣು ಹಾಕಿಬಿಟ್ಟು ಮತ್ತೆ ಅದಕ್ಕೆ ಶಿಫ್ಟ್ ಮಾಡಿ.
ಇಲ್ಲಿ ನೋಡಿ,
ಇದು ಗಣಕೆ ಗಿಡ ನೋಡಿ, ಗಣಕೆ ಸೊಪ್ಪಿನ ಗಿಡ ಹಣ್ಣು ನೋಡಿ ಯಾವ ಥರ ಆಗಿದೆ. ಎಲೆ ಎಲ್ಲ ಒಣಗೋಗೈತೆ. ನಾನು ನೀರು ಎರಡು ದಿವ್ಸಕ್ಕೊಂದ್ಸತಿ ಹಾಕ್ತೀನಲ್ವ ನೋಡಿ, ಎರಡು ವಾರದಲ್ಲಿ ಎರಡು ದಿನಕ್ಕೊಂದ್ಸತಿ ಹಾಕ್ತೀನಿ. ಅದಕ್ಕೆ ಗಣಕೆ ಸೊಪ್ಪಿನ ಗಿಡ ಎಲ್ಲ ಒಣಗೋಗೈತೆ. ಇದು ಮಾತ್ರ ಒಣಗಿಲ್ಲ, ತುಳಸಿ ಗಿಡ ಮತ್ತು Dragon fruits, ಅದಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ, ಇದು ಒಣಗಿಲ್ಲ. ಇದು ಯಾಕೋ ತುಳಸಿದು ಒಂದು ಸ್ವಲ್ಪ ಅದು ನೀರು ಜಾಸ್ತಿ ಇತ್ತು ಅನಿಸುತ್ತೆ, ಅದು ಒಣಗಿಲ್ಲ ನೋಡಿ. ನೀವು ಮತ್ತೆ ಶಿಫ್ಟ್ ಮಾಡ್ತೀರಲ್ವ ಬೇರೆ ದೊಡ್ಡ ಕವರ್ಗೆ, ಅದು ಶಿಫ್ಟಾಗಿ ಚೆನ್ನಾಗಿ ಬೇರು ಬಂದಮೇಲೆ ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡಿ. ಈ ಗಿಡ ಬೆಳೆಯೋದು ಲೇಟೆ, ಮತ್ತು ಹಾಗೆ ಇದು ಹಣ್ಣು ಬಿಡೋದು ತುಂಬ ಲೇಟು. ಇದು ಬೇಗ ಒಣಗೋಗಲ್ಲ, ನೀರಿಲ್ಲ ಅಂದರೂ ಒಣಗೋಗಲ್ಲ. ನೋಡಿ ಯಾವ ಥರ ಚಿಗುರು ಬಂದಿದೆ ನೋಡಿ. ಎಲ್ಲದರಲ್ಲೂ ನಾನು ಹಾಕಿದ್ರಲ್ಲಿ ಎಲ್ಲದರಲ್ಲೂ ಬಂದಿದೆ, ಒಂದೆರಡು ಗಿಡದಲ್ಲಿ ಮಾತ್ರ ಬಂದಿಲ್ಲ, ಅದು ಒಣಗೋಗುತ್ತೆ ನೋಡಿ. ಇದ್ರ ಮುಳ್ಳಂತೂ ಎಷ್ಟಿದೆ ನೋಡಿ ಚಿಕ್ಕದಲ್ಲಿ, ನಾನು ನಿಮಗೆ ತೋರಿಸಿದ್ನಲ್ವ ಒಂದು ಇಂಚಷ್ಟು, ಅದು ಚಿಕ್ಕದ್ರಲ್ಲೇ ಬೇಗ ಬರುತ್ತೆ ಅನಿಸುತ್ತೆ ನೋಡಿ. ಇದು ನೋಡಿ ಮುಳ್ಳು ಹೆಂಗೆ ಕಾಣಿಸುತ್ತೆ. ಹುಷಾರಾಗಿ ಇದನ್ನು ನಾಟಿ ಮಾಡಿ, ಮತ್ತು ಇದು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತೀರಲ್ವ, ಹುಷಾರಾಗಿ ಮಾಡಿ. ನೋಡಿ ಯಾವ ಥರ ಬಂದಿದೆ ಅಂತ ನಿಮ್ಗೆ ಕಾಣಿಸ್ತಾ ಇದೆ. ಮುಳ್ಳು ನೋಡಿ ಹೆಂಗೆ ಕಾಣಿಸುತ್ತೆ, ಚಿಕ್ಕದ್ರಲ್ಲೇ ಇದು ಬೇಗ ಬರುತ್ತೆ ಅನಿಸುತ್ತೆ ನೋಡಿ. ನೀವು ಈ ಥರ ಮನೆಯಲ್ಲೇ ಪಾಟಲ್ಲಿ ಆರಾಮಾಗಿ ನೀವು ಇದನ್ನು ಬೆಳ್ಕೊಂಡು ಹಣ್ಣು ಡೈಲಿ ಯೂಸ್ ಮಾಡಿ. ಇದನ್ನು ವಾರದಲ್ಲಿ ಎರಡು ಮೂರು ಸತಿ ಆದರೂ ಹಣ್ಣು ತಿನ್ನಬೇಕಂತೆ ಇದನ್ನು. ನೋಡಿ ಚಿಕ್ಕದ್ರಲ್ಲಿ, ಇದರಲ್ಲೂ ಹೆಂಗೆ ಬಂದಿದೆ ನೋಡಿ. ಇದು ಚಿಕ್ಕದು ಹಾಕಿದ್ದು ನಾನು ಎರಡು ಇಂಚು ಒಂದು ಮೂರು ಏನೋ ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ನಿಮಗೂ ಈ ಥರ ಗಿಡ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಿಮ್ಮ ಅಡ್ರೆಸ್ ಹಾಕಿ ಕಮೆಂಟಲ್ಲಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಹಣ್ಣು ಸ್ಕಿನ್ಗೂ ಒಳ್ಳೆಯದಂತೆ, ಸ್ಕಿನ್ನು ಬೇಗ ಸುಕ್ಕಟ್ಟಲ್ಲಂತೆ, ಮತ್ತು ಕ್ಯಾನ್ಸರ್ಗಂತೂ ತುಂಬಾ ಒಳ್ಳೆಯದು ಅಂತಾರೆ. ಇದನ್ನು ನೀವು ಈ ಹಣ್ಣು ಯೂಸ್ ಮಾಡಿ, ಸ್ವಲ್ಪ ಹುಳಿ ಇರುತ್ತೆ ಈ ಹಣ್ಣು ಒಳ್ಳೆಯದಲ್ವ, ಅದಕ್ಕೆ ನೀವು ಈ ಥರ ನಾಟಿ ಮಾಡಿಕೊಂಡು ಮನೆಯಲ್ಲೇ ಬೆಳೆಸ್ಕೊಂಡು ನೀವು ಈ ಹಣ್ಣು ತಿಂತಾ ಬನ್ನಿ.
ಹುಳಿ ಇದ್ರೂ ಪರವಾಗಿಲ್ಲ, ಆರೋಗ್ಯಕ್ಕೆ ಒಳ್ಳೇದು. ನೆಕ್ಸ್ಟ್.
ನೆಕ್ಸ್ಟು ನಾನು ಈ ಗಿಡದ ವೀಡಿಯೋನ ಈ ಕವರಿಂದ ದೊಡ್ಡ ಕವರ್ಗೆ ಶಿಫ್ಟ್ ಮಾಡುವಾಗ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನೀವು ಕೊಡುವ ಒಂದು ಸಬ್ಸ್ಕ್ರೈಬರು ಒಂದು ಲೈಕಿಂದ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ವಿಡಿಯೋ ನೋಡಿಬಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ. ನಾನು ನಿಮಗೆ ಯೂಸ್ಫುಲ್ ಆಗೋ ವೀಡಿಯೋಸೇ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಇದಕ್ಕಿಂತ ಚೆನ್ನಾಗಿರೋದು ನೆಕ್ಸ್ಟ್ ವಿಡಿಯೋ ನಿಮಗೆ ಕೊಡ್ತಾ ಇರ್ತೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you friends.